ಬಹುಮತ್ ನಾವ್ ಮಾಡ್ಕೊತೀರಿ ನಮಗ ಬಹುಮತ್ ಗು ಬರೀ ಒಂಬತ್ ಸೀಟ್ ಗೆದ್ರೆ ಆರ್ ಹೊಡ್ತು ಒಂದ್ ಹತ್ತು ನಾವ್ ಬಹುಮತ್ ಮಾಡ್ಬೋದ ಆದ್ರೆ ಹನ್ನೆರಡು ನಾವ್ ಗೆದ್ದ ಗೆಲ್ತ್ರಿ ಒಂದ್ ಸೀಟ್ ಎಲ್ಲ ಆತರ ಪ್ಲಾನ್ ಮಾಡಿದ್ವಿ ಮೂರ್ ತಿಂಗ್ ವರ್ಕ್ ಮಾಡ್ತೀವಿ ಹನ್ನೆರಡು ಗೆದ್ದು ಬಹುಮತ್ ಮಾಡಿ ಡಿ ಸಿ ಬ್ಯಾಂಕ್ ನಮ್ ಕಬ್ಜಾತಿ ದೇವರ ಆಶೀರ್ವ್ ಐತ್ ಬರ್ತೇವೆ ಈ ಸಲ ಯಾಕೋ ಡಿ ಸಿ ಸಿ ಬ್ಯಾಂಕ್ ಬಾಳ ಆಗ್ಬಾರದಾಗಿತ್ತು ಮೊದಲ ಏನಿಲ್ಲ ರೀ ಡಿ ಸಿ ಸಿ ಬ್ಯಾಂಕ್ ಹುಚ್ಚಾದ ಒಂದ್ ಒಂದ್ ಆರೋಳ ಎಂಟು ಜನ ಹಿರಿಯರ್ ಕುಂತು ಅದನ್ನ ಅಪೋಸ್ ಮಾಡ್ತಿದ್ರು ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು ಈ ಸಲ ಒಟ್ಟೆ ಡಿ ಸಿ ಸಿ ಬ್ಯಾಂಕ್ ಯಾಕೆ ಈ ತರ ಗೊತ್ತಿ ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕ್ ಬಂದ್ಬಿಟ್ಟಿದೆ ಮತ್ ಈ ತರ ನೋಡ್ರಿ ಸಹಕಾರ ಒಳಗ್ ರಾಜಕಾರಣ ಅಂತೀವಿ ಹಿಂಗೆಲ್ಲಾ ರಾಜಕಾರಣ ಬಂದ ಕೆಡಾತೈತಿ ಈ ಹುಕ್ಕೇರಿ ಆತು ಮತ್ತೊಂದ್ ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವ ಆಗ್ಬಾರ್ದು ಎಲ್ಲಾರು ಸಮಾಧಾನ ಎಲೆಕ್ಷನ್ ಮಾಡಿ ಯಾರ ಪ್ರೀತಿ ಅವ್ರ್ ಗೆಲ್ತಾರ ಆಗ್ಬಾರ್ದ ನನ್ ವಿಚಾರ ಎಲ್ಲರಿಗೂ ವಿನಂತಿ ಮಾಡ್ಕೊತೀ ಇದ್ ಬಿಟ್ಟು ಚುನಾವಣೆ ಮಾಡೋಣತ್ ಅಂದ್ರ ಈಗ ರಮೇಶ್ ಕತ್ತೆ ಅವ್ರು ಹೇಳಿದ್ದಾರೆ ನನಗೂ ಗಮನಕ್ಕೆ ಬಂದ್ ನೋಡಿಲ್ರಿ ಅದಕ್ಕ ನಮಗ ಉತ್ತರ ಕೊಡ್ತೀನಿ ಅದೇ ಆದ್ರೆ ಇಲ್ಲಿ ಬೇಡ ಹುಕ್ಕೇರಿ ಸಂಕೇಷದ ಹೋಗಿರ್ತನಲ್ಲಾರ ಇನ್ನೊಂದ್ ಎರಡ್ ಮೂರ್ ಅಂದ್ರೆ ನೋಡ್ಕೊಂಡ್ ಸಮಾಧಾನ ಇಲ್ಲ ನಾವೇನ್ ಯಾರ ಜೊತೆ ಜಗಳಿಲ್ಲ ಏನೂ ಇಲ್ಲಾರೆ ಯಾಕೆ ಡೆಮೋಕ್ರಸಿ ಮಾತಾಡಕ್ ಎಲ್ಲರಿಗೂ ರೈಟ್ಸ್ ಇರ್ತೈತಿ ಅವರು ಮಾತಾಡ್ತಾರ ನಾವು ಮಾತಾಡ್ತಾವ್ ನಾವ್ ಯಾವ ಜಗಳಲ್ಲ ಅದ್ರ ಯಾವ ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತಿರಿ ರೀ ಉಳಿದ ಇರ್ತೈತಿ ರಾಜಕಾರಣ ಮತ್ತೆ ಈ ಚುನಾವಣೆ ಬಂದ ಈ ಸರ್ಕಸ್ ನಾಟಕ ಹಿಂಗ್ ನಡೀತಾವ್ರಿ ಎಲ್ಲಾ ಮಂದಿ ಎಲ್ಲಾರ್ಗು ಚಪಾಡಿ ಬಿಡ್ತಾರ ಏನ್ ಮಾಡಕ್ ಆಗುದಿಲ್ಲ ಉತ್ತರ ಅಲ್ಲಿ ಹುಕ್ಕೇರಿ ಶಂಕೆ ಹೋದಾಗ ಯಾವ್ ಕ್ಲಾರಿಫೈ ಮಾಡಕ್ ಮಾಡ್ತೀವಿ ಅವಶ್ಯಕತೆ ಮಾಡುದಿಲ್ಲ ಬಟ್ ಸಮಾಧಾನ ಎಲೆಕ್ಷನ್ ಮಾಡೋಣ ಈಗ ಹುಕ್ಕೇರಿ ನೋಡೋಣ ಅದು ಯಾಕಂದ್ರೆ ಅಲ್ಲಿಯೂ ಉಸ್ತುವಾರಿ ಸಚಿವರು ಎಲ್ಲ ಫೈಟ್ ಮಾಡತ್ತಾರೀ ಸೊ ರಿಸಲ್ಟ್ ಏನಾಗ್ತೈತ್ ನೋಡೋಣ ಓವರ್ ಅಲ್ಲಿ ಡಿಸ್ಟ್ರಿಕ್ ಹೇಳ್ಬೇಕಂದ್ರೆ ಸಿ ಬ್ಯಾಂಕ್ ನಾವ್ ಗೆಲ್ತೇವ್ರಿ ಓವರ್ ಆಲ್ ಇದರ ಹುಕ್ಕೇರಿದ್ರೆ ನೋಡೋಣ ಫೈಟ್ ಇದೆ ಸೊ ಓವರ್ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ್ ನಾವು ಮಾಡ್ತೀವಿ ಸಮಾಜ ಮಾಡ್ತೀವಿ ಅವ್ರ ಏನೋ ಮಾತಾಡೋರು ನಾವು ತಲೆ ಕೆಲ್ಸ ನಮ್ ಕೆಲಸ ನಾವ್ ಏನ್ ಮಾಡ್ಬೇಕು ಮಾಡ್ತವ್ರಿ ಈಗ ನೋಡ್ರಿ ಅಲ್ಲ ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆನಾರ ಅವರು ತಂತ್ರಗಾರಿಕೆ ಮಾಡೋರು ನಾವು ಮಾಡೋರು ಅವರು ಮಾತಾಡ್ತಾರು ನಾವು ಮಾತಾಡ್ತೀವಿ ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕ ಮಾಡ್ತೀವ್ರಿ ಅವಶ್ಯಕತೆ ಇಲ್ಲದ್ ಮಾಡುದಲ್ರಿ ಈಗ ನೋಡಿ ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅನ್ನ ಸಬ್ ಜೊಲ್ಲೆ ಅವರು ನಾವು ಕೂಡಿ ಮಾಡತ್ತೀವಿ ಸೊ ಮತದಾರಿಗೆ ಹೋಟ್ ಹಾಕ ವಿನಂತಿ ಮಾಡ್ಕೊತ್ರಿ ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ ನಾವು ಹೇಳ್ತೇವೆ ಅವ್ರು ಹೇಳ್ತಾರೆ ಇನ್ ಮತದಾರ ಏನ್ ನಿರ್ಣಯ ಕೊಡ್ತಾರ ಅದನ್ನ ಸ್ವೀಕಾರ ಮಾಡೋನ್ರಿ ನಾವ್ ನಮಗೂ ಆಶೆ ಇದೆ ಫೈಟ್ ಏನ ಏನಾಗಿದೆ ನೀವ ಲಕ್ಷ್ಮಣ್ ಸೌಧ ಅತನಿಗೆ ಹೋಗಿ ಕೇಳ್ರಿ ಹೋಗಿ ಕೇಳ್ರಿ ಈಗ ನಿಮಗೂ ಮೊದ್ಲು ಹೇಳಿಲ್ಲ ನಾವ್ರಿ ಅತನಿ ಕಾಗವಾಡ ನಾವ್ ಚುನಾವಣೆ ಮಾಡೋದಲ್ಲ ಚಿಕ್ಕೋಡಿ ಮಾಡೋದಿಲ್ಲ ಹುಕ್ಕೇರಿ ಮಾಡೋದ್ ತಮಗೆಲ್ಲ ಪ್ರೆಸ್ ಹೇಳಿನ್ರಿ ನಾವ್ ಹನ್ನೆರಡಕ್ಕೆ ಕ ಮಾಡೋವ್ರೆ ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ ಉಳಿದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂತದ್ ಪತ್ರ ನಾವ್ ಈಗಾರು ಚಿಕ್ಕೋಡಿ ಅಥಣಿ ಕಾಗವಾಡದ ಕೈ ಹಾಕಿಲ್ರಿ ಅದು ಮಾಡಾಕ್ ಹೋಗಿಲ್ಲ ನಾವಲ್ ಅಲ್ಲ ಅಂದ್ರ ಈಗ ನೋಡ್ರ ಏನಲ್ಲ ರೀ ಕೋಆಪ್ರೇಟಿವ್ ಅಂದ್ಕೊಳ್ಳಿ ನೋಡ್ರಿ ಬಿಜೆಪಿ ಅಲ್ಲಿ ಕಾಂಗ್ರೆಸ್ ಅಲ್ಲಿ ಜೆಡಿಎಸ್ ಅಲ್ಲಿ ಎಮ್ ಎಸ್ ಎಲ್ಲಿ ಎಲ್ಲಾರ ಜೊತೆ ಮಾತಾಡ್ಕೊತಿರ್ತಾರೀ ಒಂದೊಂದ್ ಟೈಮ್ ದಾಗ ಮಾತಾಡಿ ಮಾತಾಡಿರ್ತಾರೆ ಅವರು ಮಾತಾಡಿ ನಾವು ಮಾತಾಡಿರ್ತೀವಿ ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವ್ ನಮಗೂ ಇರ್ತಾವ ಅದಕ್ಕ ನಾವತ್ತೆ ಅತನೇಕಾರು ಚುನಾವಣೆ ಮಾಡೋದಿಲ್ರ ಅಂದ್ರೆ ನಾವು ಆತರ ಥರ ಇಂಟರ್ಫಿಯರ್ ಮಾಡೋದಿಲ್ಲ ಸೊ ಈಗ ಅವ್ರ ಇದು ಅನ್ಅಪೋಸ್ ಮಾಡೋದ್ರ ಅವ್ರಿಗೆ ಬಿಟ್ಟದ